ಭಾಗವಾಗಿದೆತ್ತಲಾಗುತ್ತಿದ್ದಂತೆ ಆಲ್ಮುಕ್ಕಿಯ ಮದುವೆ ಮುಗಿಸಿಕೊಂಡು ತಲೆ ಬಗಲು ಕೈ ತುಂಬ ಹೊರಗಳನ್ನು ಒತ್ತು ನೆಡೆದಿದ್ದರು ಅಚ್ಚಮ್ಮ ಮತ್ತು ಸುಬ್ಬಮ್ಮ ಮದುವೆ ಮುಗಿದ ಉಳಿದ ಹಪ್ಪಳ ಶೆಣಿಗೆ ಶಾವಿಗೆ ಮುಂಡೆ ಚಕ್ಲಿ ಅರಳು ಅವಲಕ್ಕಿಗಳ ಮೂಟೆ ಒತ್ತುಕೊಂಡು ಕತ್ತಲಾದ ಕಾಡಿನ ಸಾಗುವಾಗ ಆತಂಕ ಪಡುತ್ತಲೇ ಗದ್ದೆಯ ಬದುವಿನಿಂದ ಕಾನಿನ ದಿನೇ ಏರಿದರು ನಾಲ್ಕು ಮಾರು ನಡೆದರೆ ಆಯಿತು ಅಡಕೆ ತೋಟ ಒಂದಿಷ್ಟು ತೆಂಗಿನ ಸಾಲು ದಾಟಿದರೆ ಅಲ್ಲಿ ಅಚ್ಚಣ್ಣ ಜೋಷರ ಮನೆ ಬುಡ್ಡಿದೀಪ ತೊಂಡೆ ಮನೆ ಅಗ್ರಹಣ ಕೊನೆಯ ಮನೆ ಅವರು ಚಮತ್ಕಾರದಲ್ಲಿ ಕಾನು ದಾಟಿ ಹೊರಗೆ ಬಂದು ಧೈರ್ಯದ ಉಸಿರು ಬಿಟ್ಟರು ಹೆಂಗಸರು ಈ ತೋಟ ದಾಟಿತರಾಯಿತು ಎಂಬ ಹಗುರ ಭಾವ ತೆಂಗಿನ ತೋಟದ ಸಾಲಿನಿಂದ ಹೋಗುವಾಗ ದೀಪಗಳಂತೆ ಕಾಣುವ ಎರಡು ಅಲುಗಾಡುವ ಕಣ್ಣುಗಳು ನೋಡಿ ಮೈಲು ಬೆಚ್ಚಿ ಮರಗಟ್ಟಿತು ಅದು ಹುಲಿ ಎಂದು ತಿಳಿದು ಅವರು ಭಯಭೀತರಾಗಿ ನಿಲ್ಲುತ್ತಾರೆ ಆ ಹುಲಿಯು ಹಲವಾರು ನಾಲ್ಕರಿಂದ ಐದು ವರ್ಷಗಳಿಂದ ಸುತ್ತಮುತ್ತಲಿನ ಪರಿಸರದಲ್ಲಿ ಜಾನುವಾರು ಕುರಿ ಕೋಣಗಳನ್ನು ಕಂಬಲಿಸುತ್ತಾ ರಾಜ್ಯಪಾಲ ನಡೆಸಿದ ಎಬ್ಬುಲಿ ಮತ್ತು ಬಂದೂಕು ಲೈಸೆನ್ಸ್ ಪಡೆದ ಬೇಟೆಗಾರರಿಗೂ ಸಿಗಲಿಲ್ಲ ತಮ್ಮ ಆಯಸ್ಸು ಮುಗೀತೆಂದು ತಿಳಿದು ಹೆಂಗಸರು ತಮ್ಮ ಕೈಯಲ್ಲಿದ್ದ ಗಂಟು ಗುಂಟೆಗಳನ್ನು ಮೆಲ್ಲನೆ ಕೆಳಗಿಳಿಸುತ್ತಾರೆ ಉಸಿರು ಬಿಟ್ಟು ಒಂದು ಸಾರಿ ಬಾಲಚದರಿ ಪೊದೆಯಿಂದ ಹೊರಬಂದು ಹುಲಿರಾಯ ಹುಲಿಯ ಅವರನ್ನು ವಾಸನೆಯನ್ನು ಗ್ರಹಿಸಿ ತಿನ್ನಲು ಸಿದ್ಧವಾಗುತ್ತದೆ ಎದರಿದ ಮಹಿಳೆಯರು ರಾಮ ಕೃಷ್ಣ ನಾರಾಯಣ ಎಂದು ದೇವರನ್ನು ಪ್ರಾರ್ಥಿಸುತ್ತಾರೆ ಹುಲಿ ಹತ್ತಿರ ಬರುತ್ತಿದ್ದಂತೆ ಅವರು ಪ್ರಜ್ಞೆ ತಪ್ಪಿ ತೆಂಗಿನ ಎಡೆಗಳ ಮೇಲೆ ಬೀಳುತ್ತಾರೆ ನಂತರ ಅಚ್ಚಮ್ಮ ಸ್ಫೂರ್ತಿ ಪಡೆದು ಹೇಗೋ ಸಹಾಯತೆ ಸರಿಯಲ್ಲ ಈ ಮುಂಡೆದಕ್ಕೆ ಸಮನಾಗಿ ನಾಲ್ಕು ಪಡೆದು ಸಾಯೋಣ ಎಂದು ಸುಬ್ಬಮ್ಮನೊಂದಿಗೆ ಸೇರಿ ತೆಂಗಿನ ಎಡೆಗಳಿಂದ ಹುಲಿಯನ್ನು ಒಡೆದು ಮೈ ತುಂಬ ತೆಂಗಿನ ಎಡೆಗಳ ಪ್ರಹಾರಗಳು ಬಿದ್ದವು ಅದರ ಕಣ್ಣಿಗೆ ಗರಿ ಕಡ್ಡಿಗಳು ಚುಚ್ಚಿದವು ಚುಚ್ಚಿದ ಗಿರಗಿರನೆ ತಿರುಗಿ ಹುಲಿಯ ನಿದ್ದಿಯೊಡೆದು ಹುಲಿಯ ಆರ್ಭಟ ಕೇಳಿ ಅಲ್ಲಿಯ ಜನರು ಭದ್ರವಾಗಿ ಮನೆಯ ಬಾಗಿಲು ಹಾಕಿ ಕಿಟಕಿಯಲ್ಲಿ ಇನಕಿ ನೋಡುತ್ತಿದ್ದರು ಸುಬ್ಬಮ್ಮ ಮತ್ತು ಅಚ್ಚಮ್ಮ ಇಬ್ಬರು ವೀರ ಹುಲಿಯೊಂದಿಗೆ ಹೋರಾಡಿದರು ಈ ಹೋರಾಟದಲ್ಲಿ ಮೈ ಕೈಯೆಲ್ಲ ರಣಗಾಯಗೊಳ್ಳುತ್ತಾರೆ ಅಚ್ಚಮ್ಮ ಪ್ರಜ್ಞೆ ಕಳೆದುಕೊಂಡು ಬೀಳುತ್ತಾಳೆ ಗಾಯಗೊಂಡು ಅದರ ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ ನಂತರ ಅಚ್ಚಮ್ಮನ ದನಿ ಕೇಳಿ ಸುಬ್ಬಮ್ಮನಿಗೆ ಆಶಾವಾದ ಮೂಡುತ್ತದೆ ಇದು ಭಯಾನಕ ಪರಿಸ್ಥಿತಿಯಲ್ಲಿ ಧೈರ್ಯ ಮತ್ತು ಬದುಕುಳಿಯುತ್ತಾರೆ ಕತ್ತಲ ರಾತ್ರಿಯಲ್ಲಿ ಇಬ್ಬರು ಮಹಿಳೆಯರು ಗಾಯಗೊಂಡ ಸ್ಥಿತಿಯಲ್ಲಿ ಬಿದ್ದಿರುತ್ತಾರೆ ಅಚ್ಚಮ್ಮನ ಬಲ್ಗೈಕೆ ಪೆಟ್ಟಾಗಿ ಮೈಯೆಲ್ಲ ರಕ್ತ ಎಪ್ಪು ಕಟ್ಟಿರುತ್ತದೆ ಸುಬ್ಬಮ್ಮನ ಸೀರೆ ಹರಿದಿದೆ ೆಯ ಕತ್ತಲಿನಲ್ಲಿ ಸಾವು ಬದುಕಿನ ನಡುವೆ ನರಳಾಡುತ್ತಾ ನೋವಿನಲ್ಲೂ ಪರಸ್ಪರ ಮಾತನಾಡಿಕೊಳ್ಳುತ್ತಾರೆ ಇಡೀ ರಾತ್ರಿ ಹೇಗೆ ಕಳೆಯುವುದೆಂಬ ಚಿಂತಿಸುತ್ತ ಗಂಟಲು ಒಣಗಿ ಪ್ರಾಣ ಹೋಗುವಂತಹ ದಾಹವಾಗಿದೆ ಕೊನೆಗೆ ಸುಬ್ಬಮ್ಮ ಅಚ್ಚಮ್ಮನ ಬಳಿ ಅಂಬೆಗಾಲಿಡುತ್ತಾ ಮೆಲ್ಲಗೆ ಬಂದಳು ಒಬ್ಬರಿಗೊಬ್ಬರು ಧೈರ್ಯ ತುಂಬಿಕೊಂಡು ಆ ಕಷ್ಟದ ಪರಿಸ್ಥಿತಿಯನ್ನು ಎದುರಿಸಲು ಸಿದ್ಧರಾಗುತ್ತಾರೆ ವಿಪ್ರೀತ ಚಳಿಯಲ್ಲಿ ನಡು ತಮ್ಮ ಹಳ್ಳಿಗೆ ಬೆನ್ನು ಮಾಡಿ ಕುಳಿತಿದ್ದರು ಆಗ ಆ ಹದಿನಾರು ಮೆಟ್ಟಿನ ಹುಲಿರಾಯ ಸತ್ತು ಅಗರವಾಗಿ ಕಾಲು ಚಾಚಿದ್ದಾನೆ ಆದರೂ ಅದು ಸತ್ತಿದೆಯೋ ಇಲ್ಲವೋ ಎಂಬ ಅನುಮಾನ ಅಷ್ಟು ದೂರ ಬಂದು ನಿಂತು ಸರಿಯಾಗಿ ನೋಡಿದರು ಒಂದು ಕಲ್ಲು ಎಸೆದರು ಹುಲಿರಾಯ ಸತ್ತು ಸ್ವರ್ಗವಾಸಿಯಾಗಿದೆ ಮದುವೆ ಮನೆಯಿಂದ ತಂದ ತಿಂಡಿ ತಿನಿಸುಗಳನ್ನು ಚೆಂದಪಿಲಿ ಏನು ಬೇಡವಾಯಿತು ಅವರಿಗೆ ಒಬ್ಬರ ಕೈ ಒಬ್ಬರು ಹಿಡಿದು ಮನೆಯ ಕಡೆಗೆ ಎಜ್ಜೆ ಹಾಕಿದರು ಹಳ್ಳಿಯ ಕೊನೆಯ ಮನೆ ಸೂರಿ ಜೋಯಿಶರ ಮನೆಯಲ್ಲಿ ಕುಳಿತು ವಿಶ್ರಾಂತಿ ಪಡೆಯುತ್ತಾರೆ ಒಂದು ಗಂಟೆಯಲ್ಲಿ ಇವರು ಸಾಹಸ ಪ್ರ ಪ್ರತಾಪ ಊರಿಗೆಲ್ಲ ಹಬ್ಬಿತು ಬಾಯಿಂದ ಬಾಯಿಗೆ ಮನೆಯಿಂದ ಮನೆಗೆ ಊರೆಲ್ಲ ಶಿಕಾರಿ ಗಿರಿ ಗೌಡನ ಮೀಸೆ ಇಳಿದು ಹೋಯಿತು ಮತ್ತು ಅವನ್ಮಾನ ತಡುತ್ತಿತ್ತು ಇಬ್ಬರು ಹೆಂಗಸರು ಒಂದು ಹುಲಿಯನ್ನು ತೆಂಗಿನ ಎಡೆಯ ದಿಂಡಿನಿಂದ ಒಡೆದು ಕೊಂದ ಸಾಹಸ ಇದು ಅಮಲಾದಾರರು ಮತ್ತು ಪೊಲೀಸರು ಇನ್ಸ್ಪೆಕ್ಟರ್ಗಳನ್ನು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸುತ್ತಾರೆ ಹುಲಿಯನ್ನು ಕೊಂದವರಿಗೆ ಬಹುಮಾನ ನೀಡಲು ನಿರ್ಧರಿಸಲಾಗುತ್ತದೆ ಸಭೆಯಲ್ಲಿ ಅಮಲಾದಾರರು ಮತ್ತು ಈ ಸಾಹಸ ಸಾಹಸಿ ಹೆಂಗಸರನ್ನು ಕರೆದು ಅವರಿಗೆ ಏನು ಬೇಕು ಎಂದು ಕೇಳಿದಾಗ ಅವರು ತಮ್ಮ ತಾಲೂಕು ದೊರೆಗಳಾದ ಅಮಲಾದಾರರನ್ನು ಏನು ತೋಚುತ್ತದೆಯೋ ಅದನ್ನೇ ನೀಡಲು ಕೇಳುತ್ತಾರೆ ಅಮಲಾದರರು ಮತ್ತು ಇನ್ಸ್ಪೆಕ್ಟರು ಸಮ್ಮುಖದಲ್ಲಿ ಹುಲಿಯನ್ನು ಕೊಂದರಿಗೆ ಬಹುಮಾನವಾಗಿ ಸೀರೆಯನ್ನು ನೀಡಲು ಮುಂದಾದಾಗ ಸುಬ್ಬಮ್ಮ ತಮಗೆ ಬೇಡವೆಂದು ನಿರಾಕರಿಸುತ್ತಾಳೆ ಬದಲಿಗೆ ತಮ್ಮ ಊರಿನ ಮಕ್ಕಳು ದಿನ ಎಂಟು ಮೈಲಿ ನಡೆದು ಶಾಲೆಗೆ ಹೋಗುತ್ತಾರೆ ಬಿಸಿಲಾಗ ಮಳೆಯಲ್ಲಿ ಈ ಊರಿನಲ್ಲಿ ಒಂದು ಶಾಲೆಯನ್ನು ಕಟ್ಟಿಸಿಕೊಡುವಂತೆ ಅಮಲಾದರಲ್ಲಿ ಮನವಿ ಮಾಡುತ್ತಾಳೆ ಸುಬ್ಬಮ್ಮನ ಈ ನಿಸ್ವಾರ್ಥ ಮನೋಭಾವ ಮತ್ತು ಊರಿನ ಮಕ್ಕಳ ಭವಿಷ್ಯದ ಬಗ್ಗೆ ಇವರು ಕಾಳಜಿಯನ್ನು ಕಂಡು ಅಮಲಾದರರು ಮತ್ತು ಸಭೆಯಲ್ಲಿದ್ದವರೆಲ್ಲರಿಗೂ ಆಶ್ಚರ್ಯವಾಗುತ್ತದೆ ಭೋಗರು ಸುಬ್ಬಮ್ಮ ಮತ್ತು ಇನ್ನೊಬ್ಬ ಮಹಿಳೆ ಗಂಡನಿಲ್ಲದೆ ಮಕ್ಕಳಿಲ್ಲದೆ ಊರ ಸೇವೆ ಮಾಡಿಕೊಂಡೇ ಜೀವ ಸವಿಸಿದರು ಅವರೇನು ವಿದ್ಯಾವಂತರಲ್ಲ ಆದರೂ ಅವರ ಮುಂದಿನ ಪೀಳಿಗೆ ವಿದ್ಯೆ ಸಿಗಬೇಕೆಂಬ ಆಶಯ ಹೊಂದಿದ್ದಾರೆ ಹುಲಿರಾಯ ಚರ್ಮವನ್ನು ತುಳಿದು ತಾಲೂಕು ಕಚೇರಿಯಲ್ಲಿ ನೇತು ಹಾಕಿದರು ಶಾನಭೋಗರ ತಮ್ಮ ಊರಿನಲ್ಲಿ ಮಿಡ್ಲ್ ಸ್ಕೂಲ್ ಸ್ಥಾಪಿಸಲು ಅಮಲಾದರಲ್ಲಿ ಮನವಿ ಮಾಡುತ್ತಾರೆ ಅಮಲಾದರರು ಭರವಸೆಯ ನಂತರ ಹುಲಿಕೊಟ್ಟ ಶಾಲೆ ಎಂಬ ಹೆಸರಿನಲ್ಲಿ ಮಾಧ್ಯಮಿಕ ಶಾಲೆಯನ್ನು ಸ್ಥಾಪನೆ ಮಾಡುತ್ತಾರೆ ಹೌ ಶಾಲೆಯಿಂದ ಅನೇಕ ವಿದ್ಯಾರ್ಥಿಗಳು ಹೊರಬಂದು ನಾಡಿನಾದ್ಯಂತ ಹರಡಿದ್ದಾರೆ ಆದರೆ ಹುಲಿಯನ್ನು ಬೇಟೆಯಾಡಿದ ಸುಬ್ಬಮ್ಮ ಮತ್ತು ಅಚ್ಚಮ್ಮ ಎಂಬ ನಿಸ್ವಾರ್ಥ ಜೀವಿಗಳ ನೆನಪು ಈಗ ಆ ಊರಿನಲ್ಲಿ ಯಾರಿಗೂ ಇಲ್ಲ